ಅರ್ಥಶಾಸ್ತ್ರದಲ್ಲಿ ಕೌಟಿಲ್ಯ ಒಂದು ಮಾತನ್ನು ಹೇಳ್ತಾನೆ, ಯೌವನಂ ಧನಸಂಪತ್ತಿ ಪ್ರಭುತ್ವಂ ಅವಿವೇಕತ ಏಕೈಕಮಪ್ಯನರ್ಥಾಯ ಕಿಮು ಯತ್ರ ಚತುಷ್ಟಯಂ ಅಂತ. ಅಂದ್ರೆ ಹೇಳುವಂತಹದ್ದು ಬರೀ ಚಟದ ವಿಷಯದಲ್ಲಿ ಅವನು ಹೇಳುವಂತಹ ಒಂದು ವಿಷಯ ವಿಷಯಗಳು ಅಂತ ಒಂದು ಹೇಳ್ತಾನೆ. ಯೌವನಂ ಅಂತ ಮೊದಲಿಗೆ ಒಬ್ಬನಿಗೆ ಯೌವನ ಇದೆ ಅಂತ ತಿಳ್ಕೊಳ್ಳಿ, ಧನ ಸಂಪತ್ತಿ ಅಂತ, ಯೌವನ ಇದ್ದವನಿಗೆ ಅವನಿಗೆ ಬೇಕಾದಷ್ಟು ಹಣ ಬರುತ್ತಾ ಬರ್ತಾ ಇರುತ್ತೆ. ಧನ ಸಂಪತ್ತಿ ಪ್ರಭುತ್ವಂ ಅಂತ, ಅವನು ಒಬ್ಬ ರಾಜನ ಮಗ ಅಥವಾ ಅವನು ಆ ಒಂದು ಇಡೀ ಗ್ರಾಮಕ್ಕೆ ಅಧಿಪತಿಯ ಮಗ ಆಗಿರ್ಬೋದು, ಅಥವಾ ಅವನು ಮಂತ್ರಿಯ ಮಗ ಆಗಿರ್ಬೋದು. ಇಷ್ಟೆಲ್ಲ ಆಗಿರುವಾಗ ಯೌವನಂ ಧನ ಸಂಪತ್ತಿ ಪ್ರಭುತ್ವಂ, ಇನ್ನು ಅವಿವೇಕತ ಅಂತ ಈ ಮೂರಾಯಿತು. ಇದರೊಟ್ಟಿಗೆ ಇನ್ನೊಂದು ಅವಿವೇಕ ಅಂತ ಹೇಳುವಂತಹ ಇನ್ನೊಂದು ಅಂಶವೂ ಸೇರಿದ್ರೆ ಕಿಮು ಯತ್ರ ಚತುಷ್ಟಯಂ ಅಂತ ಕೇಳ್ತಾರೆ. ಒಂದೊಂದು ಕೂಡ ತುಂಬಾ ಅತಿ ವಿನಾಶಕ್ಕೆ ಕಾರಣ. ಹಾಗಾದ್ರೆ ಈ ನಾಲ್ಕು ಒಟ್ಟಿಗೆ ಸೇರಿದ್ರೆ ಎಷ್ಟು ವಿನಾಶ ಆಗ್ಬೋದು ಅಥವಾ ಅವನು ಎಷ್ಟು ಜನರನ್ನ ವಿನಾಶ ಮಾಡ್ಬೋದು ಅಂತ ಹೇಳಿ ಕೌಟಿಲ್ಯ ಹೇಳ್ತಾನೆ. ಇದನ್ನು ನಾವು ಆ ಈಗಿನ ಜನರೇಷನ್ಗೆ ತುಂಬಾ ಅಪ್ಲೈ ಮಾಡ್ಕೋಬಹುದು. ಯಾಕೆ ಅಂತ ಕೇಳಿದ್ರೆ ನೋಡಿ, ಯೌವನಂ ಈಗ ತುಂಬಾ ಹಾಳಾಗ್ತಾ ಇರುವಂತಹದ್ದು ಯಾರು? ಯೌವನಿಗಳು ಅಲ್ವಾ? ನಾವು ಹೇಳ್ತಾ ಹೋದ್ರೆ ಭಾರತದಲ್ಲಿ ಅತ್ಯಧಿಕವಾಗಿ ಯೌವನ ತರುಣರು ಇರುವಂತಹ ಒಂದು ಪ್ರದೇಶ ಅಂತ ಕೇಳಿದ್ರೆ ಯಾವುದು? ಭಾರತ ಅಂತ. ಈಗ ಚೀನಾದಲ್ಲೆಲ್ಲ ಅಥವಾ ಜಪಾನ್ನಲ್ಲೆಲ್ಲ ಹೇಳ್ತಾ ಇದ್ದಾರೆ, ಜಪಾನ್ನಲ್ಲಿ ಅತ್ಯಧಿಕವಾಗಿ ಜಪಾನ್ನಲ್ಲಿ ಹೇಳ್ತಾ ಇದ್ದಾರೆ, ಕಡ್ಡಾಯವಾಗಿ ನೀವು ಮದುವೆ ಆಗ್ಬೇಕು, ಕಡ್ಡಾಯವಾಗಿ ಮಕ್ಕಳು ಮಾಡ್ಕೊಳ್ಳೇಬೇಕು ಅಂತ. ಮಕ್ಕಳು ಮಾಡ್ಕೊಂಡವರಿಗೆ ಇಷ್ಟು ಇಷ್ಟು ಅಂತ ಹೇಳಿ ಸಂಪತ್ತನ್ನು ಸಮೇತ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಜನಸಂಖ್ಯೆ ಇಲ್ಲ, ತರುಣರು ಜಾಸ್ತಿ ಇಲ್ಲ, ವೃದ್ಧರೇ ಜಾಸ್ತಿ ಆಗ್ತಾ ಇದ್ದಾರೆ ಅಂತ. ಆದ್ರೆ ನಮ್ಮ ಭಾರತದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಇರುವಂತವ್ರು ಯಾರು ಅಂತ ಕೇಳಿದ್ರೆ ತರುಣರು. ಹಾಗಾದ್ರೆ ಯೌವನಂ ಅಂತ ಹೇಳಿದ್ರು. ಅಂತಹ ಯೌವನಿಗಳು ಯಾವ ಕೆಲಸವನ್ನು ಮಾಡಬೇಕು ಆ ಕೆಲಸವನ್ನು ಮಾಡ್ತಾ ಇಲ್ಲ. ಇನ್ನು ಧನ ಸಂಪತ್ತಿ ಅಂತ ಯಾರು ಕೆಲಸಕ್ಕೆ ಹೋಗ್ತಾ ಇಲ್ಲ ಸ್ವಾಮಿ? ಈಗ ಎಲ್ಲರೂ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಎಲ್ಲರ ಕೈಯಲ್ಲೂ ದುಡ್ಡು ರಾರಾಜಿಸ್ತಾ ಇರ್ ಇರ್ತಾ ಇರುತ್ತೆ. ಒಂದು ವೇಳೆ ದುಡ್ಡು ಇಲ್ಲದಿದ್ರೂ ಕೂಡ ಈಗ ತುಂಬಾ ಈ ಈಗಿನ ಒಂದು ವ್ಯವಸ್ಥೆ ವ್ಯವಸ್ಥೆ ಹೇಗಾಗಿ ಹೋಗಿದೆ ಅಂತ ಹೇಳಿದ್ರೆ, ಒಂದು ಫ್ಯಾಮಿಲಿ ಅಂತ ಕೇಳಿದ್ರೆ ತಾಯಿ, ತಂದೆ, ಮಗು ಅಲ್ವಾ? ಹಾಗಾದ್ರೆ ಈ ಮಗುವನ್ನ ಎಷ್ಟು ಎತ್ತರಕ್ಕೆ ತಕೊಂಡೋಗಿ ಬೆಳೆಸ್ಲಿಕ್ಕೆ ಸಾಧ್ಯ ಉಂಟು ಅಷ್ಟು ಎತ್ತರಕ್ಕೆ. ಆ ಮಗು ಕೆಳಗೆ ಹೋದ್ರೆ ಇರುವೆ ಕಚ್ಚಿಕೊಂಡು ಹೋಗುತ್ತೋ, ಮೇಲೆ ಹೋದ್ರೆ ಕಾಗೆ ಕಚ್ಕೊಂಡು ಹೋಗುತ್ತೋ ಅಂತೇಳಿ ಬೆಳೆಸಿ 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 ಆ ಮಗುವಿಗೆ ನೋವಿನ ಪರಿವೇ ಇರೋದಿಲ್ಲ, ಹಸಿವಿನ ಒಂದು ಎಳೆಯ ಪರಿಚಯವೇ ಇರೋದಿಲ್ಲ ಅದಕ್ಕೆ. ಹಾಗಾದ್ರೆ ಅದಕ್ಕೆ ಏನೆಲ್ಲ ಬೇಕು? ಚಿಕ್ಕ ಮಗು, ಚಿಕ್ಕ ಐದು ವರ್ಷದ ಮಗು ನನಗೆ ಹತ್ತು ಸಾವಿರದ ಒಂದು ಐಟಮ್ ಬೇಕು ಅಂತ ಕೇಳ್ತಾ ಇದೆ, ಅದನ್ನು ಕೊಡ್ತಾರೆ. ನಂತರ ಆ ಅವು ಅವರದ್ದು ಸಂಪತ್ತು ಕಡಿಮೆ ಆಗ್ಲಿಕ್ಕೆ ಸಾಕು, ಅಥವಾ ಈ ಮಗುವಿನ ಆ ಅಪೇಕ್ಷೆಯು ಜಾಸ್ತಿ ಆಗ್ಲಿಕ್ಕೆ ಸಾಕು. ಹತ್ತು ಸಾವಿರದ ವಸ್ತುವನ್ನ ಇವತ್ತು ಕೇಳುವಂತಹ ಮಗು ಹತ್ತು ಲಕ್ಷದ ಐಟಮ್ ಅನ್ನು ನಾಳೆಯೂ ಸಮೇತ ಕೇಳುತ್ತೆ ಅಂತ ಹೇಳುವುದು ನಮಗೂ ಕೂಡ ಗೊತ್ತಿರಬೇಕು. ಸರಿ, ಯೌವನಂ ಆಯ್ತು, ಧನಸಂಪತ್ತಿ ಅಂತಾಯ್ತು, ಪ್ರಭುತ್ವಂ ಅಂತ. ನಾನು ಹೇಳಿದ ರೀತಿ ಈಗ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ಒಂದೇ ಮಗು ಅಂತ ತಾಯಿ ತಂದೆ ಆ ಸ್ವಲ್ಪ ದೊಡ್ಡವನಾದ್ಮೇಲೆ ಮಗುವಿಗೆ ಜವಾಬ್ದಾರಿಯನ್ನು ಬಿಟ್ಟು ಬಿಡ್ತಾರೆ. ಮಗು ಏನಾಗುತ್ತೆ, ಸ್ವಲ್ಪ ವಯಸ್ಕನಾದ್ಮೇಲೆ ಯಾವುದೋ ಒಂದು ರೀತಿ ರೀತಿಯಿಂದ ಅಲ್ಲೋ ಇಲ್ಲಿ ಅಂತಲ್ಲ, ಚಟ ಅಂತ ಚಟ ಅಂತ ಹೇಳಿದ್ರೆ ಯಾವ ರೀತಿ ಬೇಕಾದರೂ ಅದನ್ನ ಕಲ್ತ್ಕೋಬಹುದು. ನಾವು ಆ ಹೇಳುವಾಗ ಒಂದು ಆ ಇದನ್ನ ಹೇಳ್ತಾರೆ, ಆ ಒಂದು ಚಾಟು ಉಕ್ತಿಯನ್ನ ಹೇಳ್ತಾರೆ, ಯಾವುದನ್ನು ಕೂಡ ಆ ಕಟ್ಲಿಕ್ಕೆ ತುಂಬಾ ಕಷ್ಟ ಅಂತೆ. ಅದನ್ನ ನಾವು ಆ ಅದನ್ನ ನಾವು ಬಿಡಿಸ್ಕೊಂಡು ಬರ್ಬೇಕು ಅಂತ ಹೇಳಿದ್ರೆ ಅದರಷ್ಟು ಪಾಡು ಬೇರೊಂದು ಯಾವುದೂ ಇಲ್ಲ ಅಂತೇಳಿ ಹೇಳ್ತಾರೆ. ಅದರಿಂದ ಈ ಚಟವೂ ಕೂಡ ಹಾಗೆ, ಸುಮ್ಮನೆ ಅದನ್ನು ನೋಡಿ ಬಿಡುವ, ಹೇಗಿದೆ ಅಂತ ನೋಡಿ ಬಿಡುವ ಅಂತ ಹೇಳಿ ರುಚಿಗೆ ನಾವು ತಕೊಂಡಾಗ ತಕೊಳ್ತೇವೆ. ಆದ್ರೆ ಏನಾಗುತ್ತೆ ಅಂತ ಕೇಳಿದ್ರೆ ಅದು ನಮ್ಮನ್ನ ಬಿಟ್ಟರು ನಾವು ಅದನ್ನ ಬಿಡೋದಿಲ್ಲ ಅಂತ ಹೇಳುವಂತಹ ಪರಿಸ್ಥಿತಿಗೆ ನಾವಿಲ್ಲಿಗೆ ಬಂದು ಬಿಡ್ತೇವೆ ಅಂತ. ಇಷ್ಟೆಲ್ಲ ಆಯ್ತು. ಪ್ರಭುತ್ವಂ ಅವಿವೇಕತ ಅಂತ ಹೇಳಿ ನಾಲ್ಕನೇ ಅಂಶವನ್ನು ಹೇಳಿದೆ ಕೌಟಲ್ಯ ಕೌಟಿಲ್ಯ. ಅವಿವೇಕ ಎಲ್ಲದಕ್ಕಿಂತ ದೊಡ್ಡ ವಿಷಯ ಏನು ಅಂತ ಕೇಳಿದ್ರೆ ಇಲ್ಲಿ ಆಗ್ತಾ ಇರುವಂತಹದ್ದು ವಿವೇಕ ಇಲ್ಲದಿರುವಂತಹದ್ದು ಅಂತ. ಈಗಿನ ತುಂಬಾ ಜನರನ್ನ ಗಮನಿಸಬೇಕಿದ್ರೆ ಎಲ್ಲರಿಗೂ ಗೊತ್ತಿರುವಂತಹ ಒಂದೇ, ನನಗೆಲ್ಲ ತಿಳಿದಿದೆ ಅಂತ ಹೇಳುವಂತಹ ದೊಡ್ಡ ವಿಚಾರ ಅಂತ. ಯಾಕೋಸ್ಕರ ಅಂತ ಹೇಳಿದ್ರೆ ನಾವು ಇದಕ್ಕೆ ನಾವು ಹೇಳ್ತಾ ಇರುವಂತಹದ್ದು ಭಾರತೀಯ ಪರಂಪರೆ ಅಂತ ಹೇಳುವಂತಹದ್ದು ಅತ್ಯದ್ಭುತವಾದಂತಹ ಪರಂಪರೆ. ಯಾಕೋಸ್ಕರ ಅಂತ ಕೇಳಿದ್ರೆ, ಮೊದಲಿಗೆ ನೀನು ಮನೆಯಿಂದ ಹೋಗುವಾಗ ದೇವರಿಗೆ ನಮಸ್ಕಾರ ಮಾಡು, ಅಪ್ಪ ಅಮ್ಮನಿಗೆ ನಮಸ್ಕಾರವನ್ನು ಮಾಡು, ನಂತರ ಹೊರಗೆ ಹೋಗು ಅಂತ ಹೇಳುವಂತಹ ಸಂಪ್ರದಾಯ. ಆದರೆ ಈಗಿನ ಆ ಪರಂಪರೆ ಯಾವ ರೀತಿ ಇದೆ ಅಂತ ಕೇಳಿದ್ರೆ, ಮೊನ್ನೆ ಒಂದು ಮದುವೆಯ ಕಾರ್ಯಕ್ರಮ, ಡಾಕ್ಟರ್ ಆ ಒಂದು ವಧು ಡಾಕ್ಟರ್ ಆಗಿದ್ಲು. ಅವಳು ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ, ನಾ ಒಬ್ರು ಪುರೋಹಿತರು ಹೇಳಿದ್ರು, ನೀನು ಅವ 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 ಅವನ ಕಾಲನ್ನು ತೊಳಿ ಅಂತ. ಯಾಕಂದ್ರೆ ಅದು ಮದುವೆ ಶಾಸ್ತ್ರದಲ್ಲಿ ಅದು ಕೂಡ ಇದೆ, ಆ ಗಂಡನ ಕಾಲನ್ನ ತೊಳೆಯುವಂತಹದ್ದು, ನಂತರ ಅದನ್ನ ಪ್ರೋಕ್ಷಣೆ ಮಾಡಿಕೊಳ್ಳುವಂತಹದ್ದು ಅಂತ. ನಾನು ಯಾಕೆ ಕಾಲು ತೊಳಿಬೇಕು, ನಾನು ಮತ್ತೆ ಅವನು ಸರಿಸಮ ಅಲ್ವಾ, ನಾನು ಕಾಲು ಬೇಕಾದ್ರೆ ಮದುವೆನೇ ಕ್ಯಾನ್ಸಲ್ ಮಾಡಿಬಿಡಿ, ಮತ್ ನಾನು ಕಾಲನ್ನಂತೂ ತೊಳೆಯೋದೇ ಇಲ್ಲ ಅಂತ ಹೇಳಿ ಕಟ್ಟಾಗಿ ನಿಂತು ಬಿಟ್ಲು. ಏನ್ ಮಾಡ್ಲಿಕ್ಕೆ ಆಗುತ್ತೆ, ಅಷ್ಟು ಜನ ಸೇರಿದ್ದಾರೆ, ಮದುವೆ ನಿಲ್ಸ್ಲಿಕ್ಕಾದ್ರೂ ಆಗುತ್ತಾ? ಅದಕ್ಕೆ ಹೇಳಿದ್ದು, ಅಧಿಕಾರ ಇತ್ಯಾದಿಗಳೆಲ್ಲ ಸಿಕ್ಕಿಬಿಟ್ರೆ ಹಾಳಾಗುವಂತಹದ್ರಲ್ಲಿ ಸಂಶಯವೇ ಇಲ್ಲ ಅಂತ. ಈಗ ಕೂಡ ಅದೇ ಆಗ್ತಾ ಇದೆ ಅಂತ ಅಲ್ವಾ? ನಾವೊಂದು ಸಿನಿಮಾಕ್ಕೆ ಹೋದ್ರೆ ಆ ಸಿನಿಮಾ ಆ ಸ್ಟಾರ್ಟ್ ಆಗುವಕ್ಕಿಂತ ಮುಂಚೆ ಒಂದು ಬರುತ್ತೆ ಧೂಮಪಾನ ಇತ್ಯಾದಿಗಳೆಲ್ಲ, ಯಾಕಾದ್ರೆ ಇದು ಹಾಕಬೇಕು ಅಂತ. ಅದಕ್ಕೆ ಆ ಹೇಳ್ತಾರೆ ಏನು ಏನು ಅಂತ ಕೇಳಿದ್ರೆ, ಆ ಅಷ್ಟೆಲ್ಲ ಇದ್ರೂ ಕೂಡ ಆ ನಮ್ಮಲ್ಲಿ ಕೆಲವೊಂದು ಅಂಶಗಳನ್ನು ಸರಿ ಮಾಡಿಕೊಳ್ಬೇಕಾದಂತಹ ಒಂದು ಪರಿಸ್ಥಿತಿ ಈಗಲೂ ಕೂಡ ನಮಗೆ ಇದೆ ಅಂತ. ನೋಡಿ, ಎಷ್ಟೆಲ್ಲ ಒಂದು ಆ ನಮ್ಮ ಕುಟುಂಬ ಅಥವಾ ನಮ್ಮ ದೇಶ, ನಮ್ಮ ಪರಿಸರ ಎಷ್ಟೆಷ್ಟು ಎಷ್ಟೆಲ್ಲ ಚೆನ್ನಾಗಿದ್ರೂ ಕೂಡ ಹಾಳು ಮಾಡಲಿಕ್ಕೆ ಆ ತುಂಬ ಜನ ಟ್ರೈ ಮಾಡ್ತಾ ಇರ್ತಾರೆ. ಅಥವಾ ಬೇರೆ ಬೇರೆ ರೀತಿಯಾದಂತಹ ಒಂದು ವಸ್ತುಗಳು ಕೂಡ ನಾವು ಅದರ ಸನಿಹಕ್ಕೆ ಹೋಗಿ ನಾವು ಕೂಡ ಹಾಳಾಗ್ತೇವೆ ಅಂತ. ಅದರಿಂದ ನಾವು ಚೆನ್ನಾಗಿ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ವಿಚಾರ, ಯಾರು ಕೂಡ ಚಟದಾಸರಾಗಬೇಡಿ, ಹಠದಾಸರಾಗಿ ಅಂತ. ಹಠ ಹಠದಾಸರು ಅಂತ ಕೇಳಿದ್ರೆ ನಾನಿನ್ನು ಅದನ್ನ ಮುಟ್ಟೋದಿಲ್ಲ ಅಂತ, ಅದನ್ನ ಮುಟ್ಟೋದಿಲ್ಲ, ಇಷ್ಟು ದಿನ ಮುಟ್ಟೋದಿಲ್ಲ. ಆ ಒಬ್ಬ ಒಂದು ಸಮೀಕ್ಷೆಯ ಪ್ರಕಾರ ಹೇಳ್ತಾರೆ, ಒಬ್ಬ ಇಪ್ಪತ್ತೊಂದು ದಿನ ಯಾವ್ದಾದ್ರು ಒಂದನ್ನು ಬಿಟ್ ಬಿಟ್ಟ ಅಂತ ಹೇಳಿದ್ರೆ ಇಪ್ಪತ್ತೆರಡನೇ ದಿನ ಅದರಿಂದ ಅವನು ಮುಕ್ತನಾಗ್ತಾನೆ ಅಂತ. ನಾವು ಇವತ್ತು ಒಂದು ಶಪಥ ಮಾಡೋಣ, ಇವತ್ತಿನಿಂದ ಇಪ್ಪತ್ತೊಂದು ದಿನ ನಾನು ಸಿಗರೇಟ್ ಸೇದ್ತಾ ಇದ್ರೆ ಸಿಗರೇಟನ್ನು ಸೇದೋದಿಲ್ಲ. ಇನ್ನು ತಂಬಾಕು ಇತ್ಯಾದಿಗಳು ಕಣ ಕಣಗಳಲ್ಲೂ ಕೇಸರಿಯ ಶಕ್ತಿ ಉಂಟಲ್ವ, ಅದನ್ನು ನಾನು ತಿಂತಾ ಇದ್ರೆ ಅದನ್ನು ನಾನು ತಿನ್ನೋದಿಲ್ಲ. ನಾನಿನ್ನು ಮದ್ಯಪಾನವನ್ನು ಮಾಡ್ತಾ ಇದ್ರೆ ಮದ್ಯಪಾನವನ್ನು ಮಾಡೋದಿಲ್ಲ ಇತ್ಯಾದಿಗಳನ್ನ ನಾನು ಹೇಳಬೇಕು ಅಂತಿಲ್ಲ ಅಲ್ವಾ. ಒಳ್ಳೆಯ ವಿಷಯ ವಿಷಯಗಳನ್ನ ಆ ತುಂಬ ಕೇಳಬೇಕು, ಹೇಳಬೇಕು ಇತ್ಯಾದಿ ಪುಸ್ತಕಗಳನ್ನೆಲ್ಲ ತುಂಬ ಜಾಲಾಡಿದ್ರೆ ಮಾತ್ರ ಒಂದು ಐದು ಒಳ್ಳೆಯ ವಿಷಯಗಳು ಸಿಗ್ಬೋದು. ಆದರೆ ಈಗ ನಮ್ಮ ಕೈಯಲ್ಲಿ ಉಂಟಲ್ವ ಚಿಕ್ಕ ವಸ್ತು, ಅದನ್ನು ಇಟ್ಕೊಂಡ್ರೆ ಕೆಟ್ಟ ವಿಷಯಗಳು ತುಂಬ ಸಿಗುತ್ತೆ, ಒಳ್ಳೆಯ ವಿಷಯಗಳು ನಾಲ್ಕೇ ನಾಲ್ಕು ಸಿಗುತ್ತೆ ಅಲ್ವಾ. ಅದರಿಂದ ಅದರಲ್ಲೇ ನಮಗೆಲ್ಲ ಗೊತ್ತಾಗುತ್ತೆ. ಅದರಿಂದ ಅದನ್ನೆಲ್ಲ ಇಪ್ಪತ್ತೊಂದು ದಿನ ಬಿಟ್ಬಿಡೋಣ, ಇಪ್ಪತ್ತೆರಡನೇ ದಿನ ಅದು ನಮ್ಮಿಂದ ಹೋಗುತ್ತೆ ಅಂತ ಹೇಳಿ ನಾವಿವತ್ತು ಮುಗಿಸುವ.